ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾಡ್ತಿರೋಂಥ ವಿಡಿಯೋ, ಯಾರೆಲ್ಲ ಬಳ್ಳಿ ಬೆಳೆಗಳು ಬೆಳೀತಾ ಇದ್ದೀರಾ ಅಂದರೆ ಹಾಗಲಕಾಯಿ ಇರ್ಬೋದು, ಹೀರೆಕಾಯಿ, ಸೋರೆಕಾಯಿ, ಸೌತೆಕಾಯಿ, ಮಸ್ಕ್ ಮೆಲನು, ವಾಟರ್ ಮೆಲನು, ಹಾಗೆ ಟೊಮೊಟೊ ಬೆಳೆಗಾರರು, ಎಸ್ಪೆಷಲಿ ಟೊಮೊಟೊ ಬೆಳೆಗಾರರು ಸಹ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಬೇರೆ ರೈತರಿಗೂ ಶೇರ್ ಮಾಡಿ. ಏನಪ್ಪ ಇದು ಅಂದರೆ, ಸೊ ಇವತ್ತು ನಮ್ಮ ಬಳ್ಳಿ ಬೆಳೆ ಬೆಳೀತಾರಂಥ ರೈತರಿಗೆ ಪ್ರಮುಖವಾಗಿ ಎದುರಿಸ್ತಿರೋ ಸಮಸ್ಯೆ ಏನಂದರೆ ಊಜಿ ಕಾಟ. ಸೊ ಈ ಒಂದು ಊಜಿ ಕಾಟಕ್ಕೆ ನಮ್ಮ ರೈತರು ರಾಸಾಯನಿಕ ಸಿಂಪಡಣೆಗಳು ಬಳಸ್ತಾರೆ, ಅಥವಾ ಮಾರ್ಕೆಟಲ್ಲಿ ಈಗ ಆಲ್ರೆಡಿ ಸಿಗ್ತಾ ಇರೋಂಥ ಮೇಲ್ ಟ್ರಾಪ್ಗಳು ಅಂದರೆ ಗಂಡು ಹುಳುಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಇರೋವಂಥ ಟ್ರಾಪ್ಗಳನ್ನ ಬಳಸ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಈ ಟ್ರ್ಯಾಪ್ ಬಂದು ಹೆಣ್ಣು ಹೂಜಿಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಇರೋವಂಥ ಒಂದು ವಿಶೇಷವಾಗಿರುವಂಥ ಒಂದು ಟ್ರ್ಯಾಪು. ಈ ಟ್ರ್ಯಾಪು ಮಾರ್ಕೆಟಲ್ಲಿ ಈಗ ಲಭ್ಯ ಇಲ್ಲ. ಇದು ನಾವು ನಮ್ಮ ರೈತರಿಗೆ ಕೊಡ್ತಾ ಇದ್ದೀವಿ ಈಗ ಆಲ್ರೆಡಿ. ಸೊ ಇದನ್ನು ಯಾವ ರೀತಿ ಕಟ್ಕೊಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಈ ಒಂದು ವಿಡಿಯೋನ ಮಾಡ್ತಿರೋದು, ಮತ್ತು ಇದರಿಂದ ಏನೇನು ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೋಡಿ, ಈ ಟ್ರ್ಯಾಪನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ, ಫಸ್ಟು ನೋಡಿ ಇದನ್ನು ಫಸ್ಟು ಕೆಳಗಡೆ ಇದನ್ನು ಈ ರೀತಿ ಥ್ರೆಡಿಂಗ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಕೆಳಗಡೆ ಈ ಕ್ಯಾಪನ್ನು ಈ ರೀತಿ ನೀಟಾಗಿ ಫಿಟ್ ಮಾಡಬೇಕು. ಸೊ ತದನಂತರ ಸೊ ನೀವು ನೋಡ್ಬೋದು ಇಲ್ಲಿ, ಸೊ ಇದೇನಿದೆ ಈ ಲಿಕ್ವಿಡು, ಇದೇ ಮೇಯ್ನು. ಸೊ ಇದನ್ನು ಮೇಲೆಗಡೆ ಈ ರೀತಿ ಫುಲ್ಲು ಥ್ರೆಡ್ ಮಾಡಬೇಕಾಗುತ್ತೆ. ಸೊ ಥ್ರೆಡ್ ಮಾಡುವಾಗ ಫುಲ್ ಟೈಟ್ ಮಾಡಬಾರ್ದು, ಎಷ್ಟು ಬೇಕೋ ಅಷ್ಟು, ಅಂದರೆ ಆ ಟೈಟ್ ಆದಾಗ ಅಲ್ಲಿಗೆ ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ಇದೇ ಮೇಯ್ನು ಹೆಣ್ಣು ಊಜಿಗಳನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಈ ಒಂದು ಸ್ಮೆಲ್ಗೆ ಬಂದು ಇದರೊಳಗಡೆ ಬಿದ್ದೋಗುತ್ತೆ. ಆ ಒಂದು ಸ್ಮೆಲ್ಲು ಈ ಒಂದು ಡಬ್ಬದಲ್ಲಿ ಇರುತ್ತೆ. ಸೊ ನೋಡಿ, ಇದನ್ನು ಈ ರೀತಿ ಕಟ್ಕೊಬೇಕಾಗತ್ತೆ. ಇದನ್ನು ಫ್ಲವ್ ಫ್ಲವರಿಂಗ್ ಬರೋಕ್ಕೆ ಬಿಫೋರೇ ಈ ಒಂದು ಊಜಿ ಟ್ರ್ಯಾಪ್ಗಳನ್ನ ನೀವು ಈ ಬಳ್ಳಿ ಬೆಳೆಗಳಲ್ಲೆಲ್ಲ ಕಟ್ಟಬೇಕು. ಇದನ್ನು ಎಸ್ಪೆಷಲಿ ಈಗ ಡ್ರ್ಯಾಗನ್ ಬೆಳೆಗೂ ಸಹ ಈ ಊಜಿ ಕಾಟಕ್ಕೆ ಇದು ತುಂಬ ಯೂಸ್ ಆಗ್ತಾಯಿದೆ. ಸೊ ನೋಡಿ, ಈ ರೀತಿ ಒಂದು ಮೇಲೆ ಆ ಲಿಕ್ವಿಡ್ಗಿನ್ನ ಮೇಲೆ ಒಂದು ಪಿನ್ ಹೋಲ್ ಮಾಡಬೇಕಾಗುತ್ತೆ. ಏರ್ ಔಟ್ಗೋಸ್ಕರ ಈ ಒಂದು ಪಿನ್ ಹೋಲ್ನ ಮಾಡಬೇಕು. ಸೊ ಈ ರೀತಿ ಕಟ್ಕೊಂಡಿದ್ದಾದಮೇಲೆ ಕೆಳಗಡೆ ಈ ಒಂದು ಡಬ್ಬದಲ್ಲಿ ಸೊ ಸೋಪ್ ನೀರು ಅಥವಾ ಶಾಂಪ್ ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಕೆಳಗಡೆ ಆ ಕಡೆ ಈ ಕಡೆ ಇದೆಯಲ್ಲ ಹೋಲು, ಅದಕ್ಕಿಂತ ಕೆಳಗಡೆ ಅದಕ್ಕಿಂತ ಸ್ವಲ್ಪ ಕೆಳಗಡೆ ಇರೋ ಹಂಗೆ ನೀರನ್ನ ಹಾಕ್ಬಿಟ್ಟು ಇದನ್ನು ಮತ್ತೆ ಇದೇ ರೀತಿ ನೀಟಾಗಿ ಫಿಟ್ ಮಾಡಿ ಬಿಡಬೇಕಾಗುತ್ತೆ. ಸೊ ಇದು ಒಂದು ಸರಿ ನೀವು ಕಟ್ಕೊಂಡ್ರೆ ಸಿಕ್ಸ್ಟಿ ಟು ಸೆವೆಂಟಿ ಡೇಸ್ ಇದು ಕೆಲಸ ಮಾಡ್ತಾ ಇರುತ್ತೆ. ಒಂದು ಬೆಳೆಗೆ ಒಂದು ಸರಿ ಕಟ್ಕೊಂಡ್ರೆ ಸಾಕಾಗುತ್ತೆ. ಇದು ಫುಲ್ ಬೆಳೆ ಇದು ಊಜಿಗಳನ್ನ ಅಟ್ರಾಕ್ಟ್ ಮಾಡ್ಕೊತಾ ಇರುತ್ತೆ. ಈ ಒಂದು ಊಜಿ ಟ್ರಾಪನ್ನು ರೈತರು ಬಳಸೋದ್ರಿಂದ ರೈತರಿಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಮತ್ತು ಬೆಳೆಯಲ್ಲಿ ಊಜಿ ಹೊಡೆತದಿಂದ ಆಗ್ತಾರಂಥ ಹಾನಿನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಬೋದು ಅಂದರೆ, ನೋಡಿ ಈಗ ನಮ್ಮ ರೈತರಿಗೆ ಮಾರ್ಕೆಟಲ್ಲಿ ಸಿಗ್ತಾರಂಥ ಮೇಲ್ ಟ್ರ್ಯಾಪನ್ನು ಅವ್ರು ಬಳಸೋದ್ರಿಂದ ಸೊ ಮೇಲ್ ಹೂಜಿ ಅಂದರೆ ಗಂಡು ಹೂಜಿಗಳು ಬಂದು ಅದರಲ್ಲಿ ಬೀಳ್ತಾ ಇರುತ್ತೆ. ಆದರೆ ಹೆಣ್ಣು ಹೂಜಿಗಳು ಅದರಲ್ಲಿ ಬಂದು ಬೀಳದೇ ಇರೋ ಕಾರಣ ಮತ್ತೆ ರೀಪ್ರೊಡಕ್ಷನ್ ಜಾಸ್ತಿ ಆಗ್ತಾನೆ ಇರುತ್ತೆ. ಆದರೆ ಈ ಒಂದು ಟ್ರ್ಯಾಪ್ ಬಂದು ಮೇಯ್ನ್ಲಿ ಹೆಣ್ಣು ಹೂಜಿಗಳನ್ನ ಅಟ್ರಾಕ್ಟ್ ಮಾಡೋಕ್ಕೆ ಇರೋದ್ರಿಂದ ಹೆಣ್ಣು ಹೂಜಿಗಳೆಲ್ಲ ಇದರಲ್ಲಿ ಬಂದು ಬೀಳೋದ್ರ ಜೊತೆಯಲ್ಲಿ ಗಂಡು ಹೂಜಿನೂ ಬೀಳೋದ್ರಿಂದ ಸೊ ಇದ್ರದ್ದು ರೀಪ್ರೊಡಕ್ಷನ್ನು ಕಡಿಮೆ ಆಗುತ್ತೆ. ಸಂತಾನೋತ್ಪತ್ತಿ ಇರೋದು ಕಡಿಮೆ ಆಗೋದ್ರಿಂದ ಕ್ರಮೇಣವಾಗಿ ಇದರದ್ದು ಸಂತತಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇರುತ್ತೆ. ಹಾಗೆ ಇದ್ರದ್ದು ಡ್ಯಾಮೇಜಸ್, ಇವಾಗ ಹಣ್ಣು ಕಾಯಿ ಮೇಲೆ ಹೊಡೆಯುವಂಥ ಡ್ಯಾಮೇಜಸ್ ಸಹ ಸ್ಟಾರ್ಟಿಂಗಿಂದನೇ ಮಾಡೋದ್ರಿಂದ ಇದ್ರದ್ದು ಕ್ರಮೇಣವಾಗಿ ಅದರದ್ದು ಫುಲ್ ಕಂಟ್ರೋಲ್ಗೆ ಬರುತ್ತೆ. ಹಾಗೆ ರೈತರಿಗೆ ಇನ್ನೊಂದು ಬೆನಿಫಿಟ್ ಅಂದರೆ ಈ ಒಂದು ಊಜಿಗೆ ನಮ್ಮ ರೈತರು ಈಗ ಆಲ್ರೆಡಿ ಬೇರೆ ಬೇರೆ ರಾಸಾಯನಿಕಗಳೆಲ್ಲ ಹೊಡಿತಾನೆ ಇರ್ತಾರೆ. ಸೊ ಅದ್ರದ್ದೊಂದು ಕಾಸ್ಟ್ ಕಡಿಮೆ ಆಗುತ್ತೆ. ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಯಥೇಚ್ಛವಾಗಿ ಕೆಮಿಕಲ್ ಸ್ಪ್ರೇಗಳು ಮಾಡೋದು ಇದು ಆಗುತ್ತೆ, ಮತ್ತು ಅದರದ್ದು ಕಾಸ್ಟಿಂಗ್ ಕಡಿಮೆ ಆಗುತ್ತೆ. ಅದು ಅಲ್ಲದೆ ಸೊ ಇವಾಗ ನೀವು ನೋಡಿರ್ಬೋದು, ಕೆಮಿಕಲ್ ಹೊಡೆಯೋದ್ರಿಂದ ಪರಿಸರಕ್ಕೂ ಹಾನಿ, ರೈತರಿಗೂ ಹಾನಿ, ಮತ್ತು ಅದನ್ನು ತಿನ್ನೋರಿಗೂ ಸಹ ತುಂಬ ಅದರದ್ದು ಸೈಡ್ ಎಫೆಕ್ಟ್ ಆಗ್ತಾಯಿರೋದ್ರಿಂದ ಈ ಒಂದು ಟ್ರ್ಯಾಪ್ಗಳನ್ನ ಬಳಸೋದ್ರಿಂದ ರಾಸಾಯನಿಕಗಳನ್ನ ಕಡಿಮೆ ಮಾಡಿ ನೈಸರ್ಗಿಕವಾಗಿ ಬೆಳೆದು ಗುಣಮಟ್ಟದ ಆಹಾರನ ನಮ್ಮ ಗ್ರಾಹಕರಿಗೆ ಕೊಡ್ಬೋದು ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ದಯವಿಟ್ಟು ನಮ್ಮ ಬೇರೆ ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಈ ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಬೇರೆ ರೈತರಿಗೂ ಸಹ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಸೊ ಯಾರೆಲ್ಲ ನಮ್ಮ ರೈತರು ಈಗ ಹೊಸ್ದಾಗಿ ಈ ಬಳ್ಳಿ ಬೆಳೆಗಳಾಗಿರುವಂತಹ ಹಾಗಲಕಾಯಿ ಇರ್ಬೋದು, ಹೀರೆಕಾಯಿ, ಸೋರೆಕಾಯಿ, ಸೌತೆಕಾಯಿ, ಮಸ್ಕ್ ಮಿಲನು, ವಾಟ್ರ್ ಮಿಲನು ಮತ್ತು ಡ್ರ್ಯಾಗನ್ ಬೆಳೆಗಾರರು ಹಾಗೆ ಟೊಮೊಟೊ ಬೆಳೆಗಾರರು ಈ ಒಂದು ಟ್ರ್ಯಾಪನ್ನು ಬಿಫೋರ್ ಫ್ಲವರಿಂಗ್ ಸ್ಟೇಜಿಂದನೇ ಕಟ್ಕೊಂಡು ಈ ಒಂದು ಊಜಿಗಳನ್ನ ಹತೋಟಿ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಊಜಿ ಟ್ರ್ಯಾಪನ್ನು ನೀವು ಬಿಫೋರ್ ಫ್ಲವರಿಂಗ್ ಸ್ಟೇಜಿಂದ ಕಟ್ಟೋದ್ರಿಂದ ಇದು ಸ್ಟಾರ್ಟಿಂಗಿಂದನೇ ಹತೋಟಿ ಮಾಡ್ಕೋಬೋದು. ಸೊ ಈ ಒಂದು ಟ್ರ್ಯಾಪ್ ನಿಮಗೇನಾದರೂ ಅವಶ್ಯಕತೆ ಇದೆ, ನಮ್ಗೆ ಬೇಕು ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ. ರಾಜ್ಯದ ಎಲ್ಲ ಭಾಗಗಳು ಸಹ ನಾವು ಈ ಒಂದು ಟ್ರ್ಯಾಪನ್ನು ಕಳಿಸೋ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಾವು ಡೈರೆಕ್ಟಾಗಿ ಆಗಿ ರೈತರಿಗೆ ಕೊಡ್ತಾ ಇರೋದ್ರಿಂದ ಇದನ್ನು ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಹಾಗೆ ನಿಮ್ಮ ಬೆಳೆಗಳಲ್ಲಿ ಪೋಷಕಾಂಶಗಳ ನಿರ್ವಹಣೆ ಯಾವ ರೀತಿ ಮಾಡಬೇಕು, ರೋಗ ನಿಯಂತ್ರಣ ಯಾವ ರೀತಿ ಮಾಡಬೇಕು, ಕೀಟ ನಿಯಂತ್ರಣ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಏನಾದ್ರು ಮಾಹಿತಿ ಬೇಕಾದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದಗಳು, ನಮಸ್ಕಾರ.